ಸಾಧಾರಣ ಕಾಲದ ಹತ್ತೊಂಬತ್ತನೆಯ ವಾರ ಶನಿವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಕೆಲವರು ಚಿಕ್ಕ ಮಕ್ಕಳನ್ನು ಯೇಸುವಿನ ಬಳಿಗೆ ತಂದರು. ಅವುಗಳ ಮೇಲೆ ಕೈಯಿಟ್ಟು ಪ್ರಾರ್ಥನೆ ಮಾಡಬೇಕೆಂದು ಕೇಳಿಕೊಂಡರು. ಶಿಷ್ಯರು ಅವರನ್ನು ಗದರಿಸಿದರು. ಆಗ ಯೇಸು, ಚಿಕ್ಕ ಮಕ್ಕಳನ್ನು ನನ್ನ ಬಳಿಗೆ ಬರಲು ಬಿಡಿ, ಅವುಗಳನ್ನು ತಡೆಯಬೇಡಿ, ಸ್ವರ್ಗ ಸಾಮ್ರಾಜ್ಯ ಇಂಥವರದ್ದೇ ಎಂದರು. ತರುವಾಯ ಆ ಮಕ್ಕಳ ಮೇಲೆ ಕೈಯಿಟ್ಟು ಆಶೀರ್ವದಿಸಿದರು. ಬಳಿಕ ಅಲ್ಲಿಂದ ಹೊರಟು ಹೋದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ದೇವರಲ್ಲಿ ಸಾಗಲು ಪ್ರತಿಯೊಬ್ಬರಿಗೂ ಒಂದು ರೀತಿಯ ಸೆಳೆತವಿರುತ್ತದೆ. ನಮ್ಮನ್ನು ಸೃಷ್ಟಿಸಿದಂತಹ ಭಗವಂತ ಅವರ ದೈವತ್ವದ ಒಂದು ಕಿರಣವನ್ನ ನಮ್ಮಲ್ಲಿರಿಸಿದ್ದಾರೆ. ಆ ಒಂದು ಕಿಡಿ ನಮ್ಮನ್ನ ಮತ್ತೆ ಮತ್ತೆ ದೇವರತ್ತ ಸೆಳೆಯುತ್ತದೆ. ದೇವರತ್ತ ಹೋಗುವ ಸೆಳೆತ ಏನೋ ಇದೆ, ಆದರೆ ಆ ದೇವರಲ್ಲಿ ಸಾಗಬೇಕಾದರೆ ಮಕ್ಕಳಂತಹ ಮನೋಭಾವನೆ ಬೇಕು ಎಂಬುದಾಗಿ ಇಂದಿನ ಶುಭ ಸಂದೇಶ ನಮಗೆ ತಿಳಿಸುತ್ತದೆ. ನನ್ನ ಅಹಂಕಾರದಿಂದ, ದರ್ಪದಿಂದ ನಾನು ದೇವರಲ್ಲಿಗೆ ಸಾಗಲು ಸಾಧ್ಯವಿಲ್ಲ. ನನ್ನತನವನ್ನು ಬಿಟ್ಟು ದೀನತೆಯನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾ ವಿನಯತೆಯಿಂದ ದೇವರಲ್ಲಿಗೆ ಸಾಗಿದಾಗ ಮಾತ್ರ ಆ ದೇವರ ಬಳಿ ಸಾರಲು ಸಾಧ್ಯವಾಗುತ್ತದೆ, ದೇವರಲ್ಲಿ ವಿಲೀನವಾಗಲು ಸಾಧ್ಯವಾಗುತ್ತದೆ, ದೇವರ ಪ್ರೀತಿಯನ್ನು ಸವಿಯಲು ಸಾಧ್ಯವಾಗುತ್ತದೆ. ನನ್ನತನವನ್ನು ತೊರೆಯಲಾಗದೆ ದರ್ಪದಿಂದ, ಅಹಂಕಾರದಿಂದ ವರ್ತಿಸಿದ್ದೇ ಆದರೆ ನಾವು ದೇವರಿಂದ ದೂರ ಉಳಿಯುತ್ತೇವೆ. ಮಕ್ಕಳನ್ನು ತಡೆಯಬೇಡಿ, ಸ್ವರ್ಗ ಸಾಮ್ರಾಜ್ಯ ಇಂಥವರದ್ದೇ, ಅವರನ್ನು ನನ್ನ ಬಳಿಗೆ ಬರಲು ಬಿಡಿ ಎನ್ನುತ್ತಾ ಪ್ರಭು ಯೇಸು ಕ್ರಿಸ್ತರು ಅಲ್ಲಿರುವ ಪ್ರತಿಯೊಬ್ಬರಿಗೆ ಮಕ್ಕಳಂತಹ ಮನೋಭಾವನೆಯನ್ನ ರೂಪಿಸಿಕೊಳ್ಳಲು ಆಹ್ವಾನವನ್ನು ನೀಡುತ್ತಾರೆ. ಕಿರಿಯ ಪುಷ್ಪ ಸಂತ ತೆರೇಸಮ್ಮ ಮಕ್ಕಳಂತಹ ಮನೋಭಾವನೆ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸ್ವರ್ಗಕ್ಕೊಂದು ಏಣಿಯನ್ನ, ವಿನಯತೆಯ ದೀನತೆಯ ಏಣಿಯನ್ನ ತಮ್ಮ ಜೀವನದಲ್ಲಿ ಕಂಡುಕೊಂಡು ಅದನ್ನೇ ಎಲ್ಲರಿಗೂ ಸಾರಿ ಹೇಳುತ್ತಾರೆ. ಪುಟ್ಟ ಹಾದಿ, ಮಕ್ಕಳು ಪುಟ್ಟ ಪುಟ್ಟ ಹೆಜ್ಜೆಯನ್ನಿರಿಸಿ ತಂದೆಯ ಬಳಿಗೆ ಸಾಗುವಂತೆ ಈ ಒಂದು ಪುಟ್ಟ ಹಾದಿ, ಪುಟ್ಟ ಹೆಜ್ಜೆಗಳ ಹಾದಿಯನ್ನ ಕಿರಿಯ ಪುಷ್ಪ ಸಂತ ತೆರೇಸಮ್ಮ ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾ ಅದರಲ್ಲಿ ದೇವರ ಪ್ರೀತಿಯನ್ನು ಸವಿಯುತ್ತಾ ಅದೇ ಸತ್ಯವನ್ನ ಎಲ್ಲರಿಗೂ ಕಲಿಸಿಕೊಡುತ್ತಾರೆ. ಮಕ್ಕಳಂತಹ ಮನೋಭಾವನೆ, ಅಗಾಧವಾದ ವಿಶ್ವಾಸ, ತಮ್ಮನ್ನು ಸೃಷ್ಟಿಸಿದಂತಹ ದೇವರಲ್ಲಿ ಪ್ರೀತಿ, ದೇವರು ನಮ್ಮನ್ನು ಪ್ರೀತಿಸುತ್ತಾರೆ ಎಂಬ ಆ ಮಾತಿನಲ್ಲಿ ವಿಶ್ವಾಸ, ಇವೆಲ್ಲ ಈ ಪುಟ್ಟ ಹಾದಿಯ, ಸ್ವರ್ಗದತ್ತ ಇರುವಂತಹ ಪುಟ್ಟ ಏಣಿಯ ಒಂದು ಸಾರಾಂಶ. ಯಾವಾಗ ನಾವು ಇಂತಹ ಮಕ್ಕಳ ಮನೋಭಾವನೆಯನ್ನ ಮೈರೂಡಿಸಿಕೊಂಡು ದೇವರ ಪ್ರೀತಿಯನ್ನು ಸವಿದು ಆ ವಿಶ್ವಾಸದಿಂದ ನಾವು ಮುಂದೆ ಸಾಗುತ್ತೇವೋ ಆಗ ನಮ್ಮ ಜೀವನದಲ್ಲಿ ನಾವು ದೇವರ ಸಾಂಗತ್ಯವನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಮಕ್ಕಳಂತಹ ಮನೋಭಾವನೆ ಇಲ್ಲದೆ ಹೋದರೆ ದೇವರ ಪ್ರೀತಿಯನ್ನು ಸವಿಯುವುದು ಅಸಾಧ್ಯವಾಗುತ್ತದೆ. ಅಹಂಕಾರ, ದರ್ಪ, ಅಸೂಯೆ, ಮೋಸ, ಸ್ವಾರ್ಥ ಇವೆಲ್ಲವುಗಳು ನಮ್ಮನ್ನು ದೇವರಿಂದ ದೂರವಿರಿಸುತ್ತವೆ. ದೇವರಲ್ಲಿಗೆ ಸಾಗಲು ಕಷ್ಟವಾಗುತ್ತದೆ, ನಮ್ಮ ಜೀವನ ಭಾರವಾಗುತ್ತದೆ. ಮಕ್ಕಳನ್ನು ನೋಡಿದಾಗ ಅವುಗಳಲ್ಲಿರುವಂತಹ ಉತ್ಸಾಹ, ಆ ಒಂದು ಸಂತೋಷ, ಆನಂದ ಖಂಡಿತವಾಗಿಯೂ ನಮಗೆಲ್ಲರಿಗೊಂದು ಪ್ರೇರಣೆ. ಮಕ್ಕಳು ಯಾವ ನೋವಿಲ್ಲದೆ, ದುಃಖವಿಲ್ಲದೆ, ಯಾವ ರೀತಿಯ ಭಾರವಿಲ್ಲದೆ ಸ್ವಚ್ಛಂದವಾಗಿ ಸಂತೋಷದಿಂದ, ಆನಂದದಿಂದ ಬಾಳುತ್ತವೆ. ಅಂತಹ ಒಂದು ಜೀವನ ಆಧ್ಯಾತ್ಮಿಕತೆಯಲ್ಲಿ ಬಹಳ ಅವಶ್ಯಕವಾದುದು. ಯಾವ ವಿಷಯಗಳ ಮೇಲೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಯಾವಾಗಲೂ ಉತ್ಸಾಹದಿಂದ, ಆಸ್ ಆಸಕ್ತಿಯಿಂದ, ಸಂತೋಷದಿಂದ, ಆನಂದದಿಂದ ಬದುಕುವುದು ನಮ್ಮ ಜೀವನವಾಗಬೇಕು. ಇದು ಮಕ್ಕಳಿಂದ ನಾವು ಕಲಿಯಬೇಕಾದಂತಹ ಶ್ರೇಷ್ಠವಾದ ಸತ್ಯ. ಯಾವಾಗ ನಾನು ಈ ಜಗತ್ತಿನ ಯಾವುದೇ ವಿಷಯಗಳಿಗೆ ನನ್ನನ್ನೇ ನಾನು ಲಗತ್ತಿಸಿಕೊಳ್ಳದೆ ಧೈರ್ಯವಾಗಿ ಮುಂದೆ ಸಾಗುತ್ತೇನೆ, ವಿಶ್ವಾಸದಿಂದ ಬಾಳುತ್ತೇನೆ, ದೇವರ ಪ್ರೀತಿಯ ಮೇಲೆ ವಿಶ್ವಾಸವನ್ನು ಇರಿಸುತ್ತೇನೆ, ನಾನು ಮಕ್ಕಳಂತಹ ಮನೋಭಾವನೆ ನನ್ನಲ್ಲಿ ಅಳವಡಿಸಿಕೊಂಡಂತಾಗುತ್ತದೆ. ಬಹಳ ಬೇಗ ನಾನು ಸ್ವರ್ಗದತ್ತ ಸಾಗಲು ಸಾಧ್ಯವಾಗುತ್ತದೆ. ಆ ಮಕ್ಕಳ ಮನೋಭಾವನೆ ನಮ್ಮೆಲ್ಲರಲ್ಲೂ ಮನೆ ಮಾಡಲಿ. ಮಗುವಿನಂತಾಗೋಣ, ದೀನತೆಯನ್ನು ತೋರೋಣ, ವಿನಯತೆಯಲ್ಲಿ ಬೆಳೆಯೋಣ. ಆಗ ಯೇಸು ಕ್ರಿಸ್ತರ ಪ್ರೀತಿಯನ್ನು ಸವಿಯಲು ಸಾಧ್ಯವಾಗುತ್ತದೆ, ದೇವರ ಸಾಂಗತ್ಯವನ್ನ ಸ್ವಾದಿಸಲು ಸಾಧ್ಯವಾಗುತ್ತದೆ. ಆ ಭಗವಂತ ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಭು ಯೇಸು ಕ್ರಿಸ್ತರ ಆ ಕೃಪೆ ನಮ್ಮ ಮೇಲಿರಲಿ. ಆ ದೈವತ್ವದ ಕಣ ನಮ್ಮಲ್ಲಿದೆ. ಆ ಸೆಳೆತದತ್ತ ನಾವು ಸಾಗುವಾಗ ದೀನತೆ ಮತ್ತು ವಿನಯತೆಯಲ್ಲಿ ಬೆಳೆಯುತ್ತಾ ದೇವರಲ್ಲಿ ಒಂದಾಗೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.